ಈ ಕ್ಷೇತ್ರದಲ್ಲಿ ಕೃಷ್ಣ ಸ್ಥಾಪನೆ ಮಾಡಿ 30 ವರ್ಷ ಆಗಿದೆ. 30 ವರ್ಷದಲ್ಲಿ ಸತತವಾಗಿ ಪೂಜೆ ಪುನಸ್ಕಾರಗಳು, ಹಬ್ಬ ಹರಿದಿನಗಳು ಮಾಡ್ತಾ ಇದ್ದೀವಿ. ಹಾಗೆ ಈ ಕ್ಷೇತ್ರವನ್ನು ಈ ಮೇಯರ್ ಆದಂಥ ದಕ್ಷಿಣಾಮೂರ್ತಿಯವರು ಶ್ರೀಕೃಷ್ಣ ನಗರ ಅಂತ ಸ್ಥಾಪನೆ ಮಾಡಿದ್ದಾರೆ. ಈ ಕ್ಷೇತ್ರಕ್ಕೆ ಶ್ರೀಕೃಷ್ಣ ನಗರ ಮತ್ತು ಕೃಷ್ಣ ಇಲ್ಲಿ ಸ್ಥಾಪನೆ ಆಗಿರೋದ್ರಿಂದ ಆ ವಿಶೇಷ ಹೆಸರನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಪ್ರತಿ ವರ್ಷ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಬರೀ ಭಾಳ ಅದ್ಧೂರಿಯಾಗಿ ಮಾಡ್ತೀವಿ. 3 ದಿನ ಅನ್ನ ಸಂತರ್ಪಣೆಯ ಉತ್ಸವ ಮತ್ತು ಕಾರ್ಯಕ್ರಮಗಳು 3 ದಿನ ಸಾರಂಗವಾಗಿ ನಡೆಯುತ್ತೆ. ಹಾಗಾಗಿ ಇಲ್ಲಿ ಬಹಳ ವಿಶೇಷವಿದೆ. ಇಲ್ಲಿ ಬಂದಂಥ ಭಕ್ತರು ತಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿಕೊಡುವಂಥ ವಿಶೇಷತೆ ಇದೆ. ಹಾಗಾಗಿ ಇಲ್ಲಿ ಬಹಳ ಮಹತ್ವದಿಂದ ಕೃಷ್ಣ ಸ್ಥಾಪನೆಯಾಗಿದ್ದಾನೆ. ಅವನು ಎಲ್ಲ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಮಾಡ್ತಾ ಇದ್ದಾನೆ. ಬಹಳ ಪ್ರಸಿದ್ಧಿಯಾಗ್ತಾ ಇದೆ ದಿನೇ ದಿನೇ ಈ ದೇವಸ್ಥಾನ. ಹಾಗಾಗಿ ಇಲ್ಲಿ ಪ್ರತಿ ಶನಿವಾರಗಳು, ಹಬ್ಬ ಹರಿದಿನಗಳಲ್ಲಿ ವಿಶೇಷ ಅಭಿಷೇಕ, ಪಂಚಾಮೃತ ಸೇವೆ, ಬೆಣ್ಣೆಯ ಸೇವೆ ಎಲ್ಲ ಕಾರ್ಯಕ್ರಮಗಳು ವಿಶೇಷವಾಗಿ ನಡೀತಾ ಇದೆ. ಬಹಳ ಮತ್ತು ಧನುರ್ಮಾಸದ ಪೂಜೆ ಒಂದು ತಿಂಗಳು ಸತತವಾಗಿ ನೂರಾರು ಭಕ್ತಾದಿಗಳು ಬರ್ತಾರೆ. ಈಗ 16ನೇ ತಾರೀಕಿಂದ ಎಲ್ಲ ವಿಶೇಷ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ನಮ್ಮ ಅದೇ ಪೂರ್ವಜರಿಂದ ಸಾಲಿಗ್ರಾಮಗಳು ಬಂದಿರೋದ್ರಿಂದ ಆ ಸಾಲಿಗ್ರಾಮ 8 ಸಾಲಿಗ್ರಾಮಗಳಿದೆ ಈ ದೇವಸ್ಥಾನದಲ್ಲಿ. ಅದಕ್ಕೋಸ್ಕರ ಸಾಲಿಗ್ರಾಮ ಗೋಪಾಲಕೃಷ್ಣ ದೇವಸ್ಥಾನ ಅಂತ ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ನಾವು ಪ್ರತಿ ವರ್ಷ ಸಾಲಿಗ್ರಾಮ ಪೂಜೆಗಳು, ಎಲ್ಲಿ ಎಲ್ಲಿ ಸಾಲಿಗ್ರಾಮ ಇದೆಯೋ ಅದೇ ತೀರ್ಥಕ್ಷೇತ್ರ ಅಂತ ದಾಸರು ಹೇಳಿದ್ದಾರೆ. ಸಕಲ ತೀರ್ಥಗಳೆಲ್ಲ ಸಾಲಿಗ್ರಾಮದ ಹಿಂದೆ ಅಂತ. ಹಾಗಾಗಿ ಎಲ್ಲಿ ಸಾಲಿಗ್ರಾಮ ಇದೆ ತೀರ್ಥಕ್ಷೇತ್ರ ಅನ್ಕೊಂಡಿದೆ. ಹಾಗಾಗಿ ಈ ಶ್ರೀಕೃಷ್ಣ ನಗರ ತೀರ್ಥಕ್ಷೇತ್ರವಾಗಿ ಪರಿಣಾಮವಾಗಿದೆ. ಇಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕಳೆದುಕೊಂಡು ಎಲ್ಲ ಸುಖ ಸಂತೋಷದಿಂದ ಸಂತೋಷವಾಗಿದ್ದಾರೆ. ಹಾಗಾಗಿ ಕೃಷ್ಣನ ಪೂಜೆ ಸಾರಂಗವಾಗಿ ನಡೀತಾ ಇದೆ ಇಲ್ಲಿ.